ಇವತ್ತು ನಾವ ಅಧಿವೇಶನ ಸಂದರ್ಭದಲ್ಲಿ ಸುಮಾರು ಇಪ್ಪತ್ ಮೂವತ್ತು ಸಾವಿರ ಜನ ಸೇರಿ ಹೋರಾಟ ಮಾಡಿರ್ತಕ್ಕಂಥ ಸಂದರ್ಭ ಆ ಸಂದರ್ಭವಾಗ ಸಕ್ಕರೆ ಸಚಿವರು ಮತ್ತು ನಮ್ಮ ಎ ಪಿ ಎಂ ಸಿ ಮಂತ್ರಿಗಳಾಗಿರ್ತಕ್ಕಂಥ ಸರ ಮಾರ ಅವರು ಕೂಡ ವೀಕಿಗೆ ಬಂದ ಮುಖ್ಯಮಂತ್ರಿ ಅವ್ರ ಜೊತೆ ಸುಮಾರು ಒಂದು ಗಂಟೆ ಎರಡು ಗಂಟೆ ಮೀಟಿಂಗ್ ಮಾಡಿ ಬಹಳಷ್ಟು ವಿಷಯಗಳನ್ನ ಚರ್ಚೆ ಮಾಡಿ ಅವನ ನಾವು ಕೆಲವು ವಿಷಯಗಳನ್ನು ನಾವು ನಿರ್ಣಯ ತಗೋತೀವಿ ಅಧ್ಯಕ್ಷರ ದಯವಿಟ್ಟು ಅವಕಾಶ ಕೊಡ್ರಿ ಅಂತ ಕಾಲ ಅವಕಾಶ ಕೂಡ ಕೊಟ್ಟಿವಿ ಚಳವಳಿ ಕೂಡ ಸಂದರ್ಭದಲ್ಲಿ ವಾಪಸ್ ಪಡೆದ ಅವ್ರಿಗೊಂದು ತಿಂಗಳು ಇವತ್ತಿಗೊಂದು ತಿಂಗಳು ಘುಷ್ ಐದು ಇಲ್ಲಿವರೆಗೆ ಕಬ್ಬು ಬೆಳೆಗಾರರ ಸಮಸ್ಯೆ ಇರಬಹುದು ಎ ಪಿ ಎಂ ಸಿ ಸಮಸ್ಯೆ ಇರಬಹುದು ಯಾವುದು ಕೂಡ ಹಲವಾರು ವಿಷಯಗಳು ಕೂಡ ಚರ್ಚೆ ಮಾಡಿತು ಯಾವುದು ಕೂಡ ಆ ವಿಷಯನ ಚರ್ಚೆ ಮಾಡಲಿಲ್ಲ ಇಲ್ಲಿವರೆಗೆ ಚರ್ಚೆ ನೆರವೇ ಬರಲಿಲ್ಲ ಆ ಕಾರಣಕ್ಕಾಗಿ ಇವತ್ತ ಶಿವಾನಂದ ಪಾಟೀಲ್ ಅವರ ಮನೆಗೆ ನಾವ ಧರ್ಮಿಯನ್ನು ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಏಕೀಕರಣದ ಹೋರಾಟದ ಸಂದರ್ಭ ನಮ್ಮ ಶರಣಪ್ಪ ದೊಡ್ಡಮಾಣಿ ಇರ್ಬೋದು ಬಂದೋಬಸ್ತ ಮಾಡಿದರು ನಾವು ಏನಾದ್ರೂ ನಮ್ಮ ಸಮಸ್ಯೆ ಇತ್ಯರ್ಥ ಆಗ್ಲಿಲ್ಲ ಅಂತಂದ್ರೆ ಅವ್ರ ಮನೆಗೆ ಹೋಗ್ಬೇಕು ಮತ್ತೇನೋ ಚಳವಳಿಗಳನ್ನ ಎಲ್ಲ ಎಮ್ ಎಲ್ ಎಗಳು ಹೋಗ್ ಗೊತ್ತೀನಿ ಮುಂದಿನ ದಿನ ಬಂದಾಗ ಯಾಕಂದ್ರೆ ನಾವ ಈ ಎರಡ್ ನೂರ ಇಪ್ಪತ್ತು ಮಂದಿನ ನಾವು ಚುನಾವಣೆ ಒಳಗೆ ಸ್ವತಂತ್ರ ಸಿಕ್ಕಾಗಿಂದ್ರೆ ಆರ್ಸಿ ಸತ್ತು ಇಲ್ಲಿವರೆಗೆ ಬೆಳೆದಂತ ಬೆಳಿಗ್ಗೆ ಬೆಲೆ ಬಂದಿಲ್ಲ ಬರಗಾಲ ಪರಿಹಾರ ಬರ್ಲಿಲ್ಲ ಸರಿಯಾಗಿ ಇವತ್ತು ಬೀಜಗೊಳಿಸೋದೆ ಬಿತ್ತನೆ ಬೀಜ ಸರಿಯಾಗಿಲ್ಲ ಯಾವ ಕೂಡ ಪರಿಶೀಲನೆ ಇಲ್ಲ ಎಲ್ಲಾ ರೀತಿಯಿಂದ ರೈತರಿಗೆ ಅನ್ಯಾಯ ಆಗತೈತಿ ಇವತ್ತೇನು ಕಬ್ಬು ಬೆಳೆಗಾರರಿಗೆ ಒಂದು ಟನ್ ಕಬ್ಬಿಗೆ ಎರಡು ಲೀಟರ್ ಸ್ಪ್ರೀಡ್ ರೆಡಿ ಆಗ್ತೈತಿ ಆ ಸ್ಪ್ರೀಡ್ ಸಾಕಷ್ಟು ಅಬಕಾರಿ ಖಾತೆ ಇರಲಿ ಇಥನಾಲ್ ಇರಲಿ ಇವೆಲ್ಲ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಾಕಷ್ಟು ಆದಾಯ ಹೋಗತಿ ನಾವು ಒಂದು ಟನ್ಗೆ ಎರಡು ಸಾವಿರ ರೂಪಾಯಿ ಅಂತ ಹೇಳಿ ಬೇಡಿಕೆ ಇಟ್ಟಿದ್ವಿ ಮತ್ತು ಏನ ಇವತ್ತು ಎ ಪಿ ಎಂ ಸಿಗಳು ಪ್ರಾರಂಭ ಮಾಡಿ ರೈತರ ಸುಲಿಗೆ ಮಾಡತಕ್ಕಂಥ ಚಟುವಟಿಕೆ ಪ್ರಾರಂಭ ಆಗೈತಿ ಅದ್ ಏಟಿ ಸೆವೆನ್ ಬಿ ಇರ್ಲಿ ಈ ಸಾಕಷ್ಟು ನಮ್ಮ ಉದಾಹರಣೆಗೆ ಬೆಳಗಾವಿ ಒಳಗೆ ಜೈ ಕಿಸಾನ್ ಒಂದು ಪ್ರೈವೇಟ್ ಬಾಜಿ ಮಾರ್ಕೆಟ್ ಚಾಲು ಆಗೈತಿ ಅಲ್ಲಿ ಕೋಟ್ಯಾಂತರ ರೂಪಾಯಿ ರೈತರ ಮೇಲೆ ಸುಲಿಗೆ ಮಾಡ್ತಕ್ಕಂತದ್ ಆಗಲಿ ಇವತ್ತ ತೂಕದಾಗ ಮೋಸ ಮಾಡತಕ್ಕಂತ ರಾಜ್ಯವ್ಯಾಪಿ ಅಲ್ಲೂ ಅಲ್ಲ ಇಲ್ಲೂ ಕೂಡ ಬಿಜಾಪುರದಾಗ ಸಾಕಷ್ಟು ಇವತ್ತ ಮೋಸ ಆಗತೈತಿ ಯಾಕಂದ್ರೆ ದ್ರಾಕ್ಷಿ ಒಳಗೆ ಮೋಸ ಆಗತ್ತತಿ ದಾಳಂಬರಿ ಕಡ್ಲಿ ತೊಗರಿ ಬಹಳಷ್ಟು ಎಲ್ಲಾ ರೀತಿಯಿಂದ ಇವತ್ತ ತೊಂದರೆಯನ್ನ ಈ ಸರ್ಕಾರಗಳು ಕೊಡ್ತಾವು ಇಲ್ಲಿ ಸುಧಾರಣೆ ಮಾಡ್ಲಿಕ್ಕೆ ಇವತ್ತ ಇಲ್ಲಿ ಶಿವಾನಂದ್ ಪಾಟೀಲ್ ಅವ್ರು ಈಗಾಗಲೇ ಒಂದು ಅರ್ಧ ಗಂಟೆ ಇತ್ತು ಆಗಮಿಸಿ ನಾವೊಂದು ಇಪ್ಪತ್ತ್ ಮೂವತ್ತು ಜನ ಲೀಡರ್ಗಳನ್ನ ಕರೆದರು ಯಾಕಂದ್ರೆ ಎಲ್ಲರೂ ಕೂಡ ಚರ್ಚೆ ಮಾಡೋದಂದ್ರೆ ಗಲಾಟೆ ಆಗ್ತದೆ ಅಂತ ಹೇಳಿ ಒಂದು ಇಪ್ಪತ್ತ್ ಮೂವತ್ತು ಜನ ನಾವು ಮುಖಂಡರ ಹೋಗಿ ಚರ್ಚೆ ಮಾಡ್ತೀವಿ ದಯವಿಟ್ಟು ತಾವ್ಯಾರು ಯಾರು ಆತಂಕನ ಪಡ್ತಕ್ಕಂಥದ್ದಲ್ಲ ಇಲ್ಲಿ ಹೋರಾಟ ನೀವು ಹಂಗ ಭಾಷಣ